ನಮಸ್ಕಾರ. ನಿಜವಾದ ಗಂಡಸು ಅನಿಸಿಕೊಳ್ಳುವ ಏಕೈಕ ರಾಶಿ ನಕ್ಷತ್ರ ಯಾರಪ್ಪ ಅಲ್ವಾ? ನೋಡ್ರಿ, ಈಗ ಒಬ್ಬ ಮನುಷ್ಯ ಎಸ್ಪೆಷಲಿ ಇವಾಗ ಈ ಕಲಿಯುಗದಲ್ಲಿ ಏನು ಬೇಕಾಗಿದೆ? ದುಡ್ಡು ಭಾಳ ಮುಖ್ಯ. ದುಡ್ಡು ಇಲ್ಲ ಅಂದರೆ ಯಾರೂ ಬೆಲೆ ಕೊಡಲ್ಲ. ನಮ್ಮ ನಮ್ಮ ಮನೆಗಳಲ್ಲೇ ತಗೊಳ್ಳಿ, ನಿಮ್ಮ ಮನೆಗಳಲ್ಲೇ ತಗೊಳ್ಳಿ, ದುಡ್ಡಿಲ್ಲ ಅಂದರೆ ಯಾವ ಹೆಂಡತಿನೂ ಬೆಲೆ ಕೊಡಲ್ಲ, ಮಕ್ಕಳು ಬೆಲೆ ಕೊಡಲ್ಲ, ಅಪ್ಪ ಅಮ್ಮನೂ ಬೆಲೆ ಕೊಡಲ್ಲ. ದುಡಿಲಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ, ದುಡ್ಡಿಲ್ಲ ಅಂದರೆ ಯಾರೂ ಬೆಲೆ ಕೊಡಲ್ಲ. ಮತ್ತು ಚೆನ್ನಾಗಿ ದುಡಿಬೇಕು, ನ್ಯಾಯವಾಗಿ ದುಡಿಬೇಕು, ಎಥಿಕ್ಸ್ ಇಟ್ಕೊಂಡು ಧರ್ಮವಾಗಿ ದುಡಿಬೇಕು, ಹಾಂ ಚೆನ್ನಾಗೇ ನೋಡ್ಕೊಬೇಕು. ಇವಾಗ ಹೆಂಡತಿ ಮಕ್ಕಳಿಗಾಗಲಿ ಅಪ್ಪ ಅಮ್ಮನಿಗಾಗಲಿ ದುಡ್ಡು ಕೊಟ್ರೇ ನಿಮ್ಮ ಮೇಲೆ ಪ್ರೀತಿ ಬರೋದು. ಯಾಕಂದರೆ ಜೀವನಕ್ಕೆ ದುಡ್ಡು ಬೇಕು. ನೋಡಿ, ದುಡ್ಡಿಲ್ಲ ಅಂದರೆ ಏನೂ ಆಗಲ್ಲ, ದುಡ್ಡಿಲ್ಲ ಅಂದರೆ ಏನೂ ಆಗಲ್ಲ. ಇವತ್ತು ಗಂಡು ಮಕ್ಕಳು ಮದುವೆ ಮಾಡ್ಕೊಬೇಕಪ್ಪ ಅಂದರೆ ನೀನು ಲಕ್ಷಗಟ್ಟಲೆ ದುಡಿಬೇಕು ಅಂತ ಕಾಲ ಬಂದೈತೆ. ಆಸ್ತಿಗಳಿರಬೇಕು, ಬಂಗಾರ ಇರಬೇಕು, ಕಾರುಗಳಿರಬೇಕು, ಐಷಾರಾಮಿ ಜೀವನ ಎಕ್ಸ್ಪೆಕ್ಟ್ ಮಾಡ್ತಾರೆ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಆಫ್ the people's. ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣು ಸಿಗ್ತಾ ಇಲ್ಲ ಅಂತ ಗಂಡಸರು ಒಡ್ಕೊಂತಿದ್ದಾರೆ ಬೊಬ್ಬೆನ. ಹೆಣ್ಣು ಸಿಗ್ತಾ ಇಲ್ಲ ಅಂತಲ್ಲ, ಹೆಣ್ಣು ಕೊಡ್ತಾ ಇಲ್ಲ ಅಂತ ಅಂದ್ಕೊಳ್ಳಿ. ಹಾಂ, ಯಾಕೆಂದರೆ ಈ ಕಲಿಯುಗ ಹಂಗಾಗ್ತಿದೆ. ಇನ್ನೂ ಇನ್ನೊಂದು ಹತ್ತು ವರ್ಷ ಇಪ್ಪತ್ತು ವರ್ಷಕ್ಕೆ ಹೋದರೆ ಇನ್ನೂ ಆರಿಬಲ್. ಮತ್ತು ಚೆನ್ನಾಗಿ ದುಡ್ಡು ಕೊಡೋದಲ್ದೇ ಪ್ರೀತಿನೂ ತೋರಿಸ್ಬೇಕು, ಕೇರ್ ಮಾಡಬೇಕು, ಏನೂ ಅನ್ನಂಗಿಲ್ಲ. ಪ್ರೀತಿಸ್ಬೇಕು, ಕೇರ್ ಮಾಡಬೇಕು, ಫ್ರೀಡಮ್ ಬಿಡಬೇಕು, ಏನೂ ಅನ್ನಂಗಿಲ್ಲ. ನೂರಕ್ಕೆ ಎಂಬತ್ತು ಪರ್ಸೆಂಟ್ ಆಫ್ the people's. ಇವತ್ತು ನೋಡಿ, ನೀವು ಯಾರು ಮನೆಗೆ ಹೋದರೂ ಜಗಳ, ಗಲಾಟೆ, ಸಮಸ್ಯೆಗಳು, ಇನ್ನೊಂದು ಮತ್ತೊಂದು ಕತೆ ಹೇಳ್ತಾನೆ ಇರ್ತಾರೆ. ಅವ್ರು ಹಿಂಗೆ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ, ಮಕ್ಳು ಹಿಂಗೆ ಮಾಡ್ತಾರೆ. ಎಲ್ಲದಕ್ಕೂ ದುಡ್ಡು ಬೇಕು, ಪ್ರತಿಯೊಂದಕ್ಕೂ ಪ್ರತಿಯೊಂದಕ್ಕೂ ದುಡ್ಡು ಬೇಕು. ವಿದ್ಯಾಭ್ಯಾಸಕ್ಕೆ, ಮದುವೆ ಮಾಡೋಕ್ಕೆ, ಅನಾರೋಗ್ಯ ಸಮಸ್ಯೆ ಬಂದರೆ ಮನೆ ಕಟ್ಟೋಕ್ಕೆ, ಸೈಟ್ ತಗೊಳಕ್ಕೆ, ಅಪಾರ್ಟ್ಮೆಂಟ್ಗೆ, ಮಕ್ಕಳ ಎಜುಕೇಷನ್ಸು, ಹೈಯರ್ ಎಜುಕೇಷನ್ಸು, ಎಲ್ಲದಕ್ಕೂ ದುಡ್ಡು ಬೇಕು. ದುಡ್ಡಿಲ್ಲ ಅಂದರೆ, ಇವತ್ತು ದುಡಿಲಿಲ್ಲ ಅಂದರೆ ಎಣ್ಣೆ ಕೊಡಲ್ಲ. ಇನ್ನೂ ಮದುವೆ ಆಗೋದು ದೊಡ್ಡದಲ್ಲ, ಗಂಡು ಮಕ್ಕಳು ಮದುವೆ ಆದಮೇಲೆ ಸಂಸಾರ ಮಾಡೋದು ಇನ್ನೂ ಹಾರಿಬಲ್ಲೈತೆ. ಇವಾಗ ಈಗ ಬರೀ ತಾಲೂಕು ಲೆವೆಲ್ಲು, ಡಿಸ್ಟಿಕ್ ಲೆವೆಲ್ಗೆ ಒಂದೊಂದು ಮನೆ ಕಟ್ಟೋಕ್ಕೆ ಹೆಚ್ಚು ಕಮ್ಮಿ ಐವತ್ತು ಲಕ್ಷದಿಂದ ಒಂದು ಕೋಟಿ ಬೇಕು. ಸೈಟ್ ತಗೊಂಡು ಮನೆ ಕಟ್ಟೋಕ್ಕೆ ತಾಲೂಕು ಲೆವೆಲ್ಲು, ಡಿಸ್ಟಿಕ್ ಲೆವೆಲ್ಲು, ಹೋಬಳಿ ಲೆವೆಲ್ಲುಗಳಲ್ಲಿ.
ಸೈಟ್ ತಗೊಂಡು, ಇನ್ಕ್ಲೂಡಿಂಗ್ ಸೈಟು ಸೇರಿ ನಾನು ಹೇಳ್ತಿರೋದು, ಮಿನಿಮಮ್ಮು ಆವ್ರೇಜಾಗಿ ಹೇಳ್ತಿದ್ದೀನಿ, ಐವತ್ತು ಲಕ್ಷದಿಂದ ಒಂದು ಕೋಟಿ ಬೇಕು. ಓದಿಸ್ಬೇಕು, ಮಕ್ಕಳ ಎಜುಕೇಷನ್ಸ್ ಮಾಡಿಸ್ಬೇಕು. ದುಡ್ಡು ಎಲ್ಲಿಂದ ಬರುತ್ತೆ? ದುಡ್ಡಿದ್ರೇ ಇವತ್ತು ಪ್ರೀತಿ ಕೊಡೋದು. ದುಡ್ಡಿಲ್ಲ ಅಂದರೆ ಮನೇಲಿ ಯಾರೂ ಬೆಲೆ ಕೊಡಲ್ಲ, ಪ್ರೀತಿ ಕೊಡಲ್ಲ. ಮತ್ತು ದುಡ್ಡು ಕೊಟ್ಟು ಎಷ್ಟೋ ಜನ ಅನ್ಸ್ಕೊಂತಿರ್ತಾರೆ, ಬೈಸ್ಕೊಂತಿರ್ತಾರೆ, ಇಷ್ಟೆಲ್ಲ ಮಾಡ್ತೀನಿ, ದುಡ್ಡು ಕೊಡ್ತೀನಿ, ಟೂರ್ ಕರ್ಕೊಂಡು ಹೋಗ್ತೀನಿ, ಪಿಕ್ನಿಕ್ ಕರ್ಕೊಂಡು ಹೋಗ್ತೀನಿ, ಹೋಟೆಲ್ಲಿಗೆ ಫ್ರೀಡಮ್ ಬಿಡ್ತೀನಿ, ಏನೂ ಅನ್ನಲ್ಲ, ಆದರೂ ನನಗೆ ನೆಮ್ಮದಿ ಇಲ್ಲ, ನನಗೆ ಸಮಸ್ಯೆ ಗುರುಗಳೇ, ಟಾರ್ಚರು ಅಂತ ಫೋನ್ ಮಾಡ್ತಾರೆ. ಫೋನ್ ಮಾಡೋಕೆ ಹೋಗ್ಬೇಡಿ, ನಾನು ಜ್ಯೋತಿಷ್ಯ ಹೇಳಲ್ಲ, ನಿಲ್ಲಿಸ್ಬಿಟ್ಟಿದ್ದೀನಿ. ಫೋನು ಮಾಡೋಕೆ ಹೋಗ್ಬೇಡಿ, ಮನೆ ಹತ್ರನೂ ಬರೋಕ್ಕೂ ಹೋಗ್ಬೇಡಿ. ಕಲಿಯುಗದಲ್ಲಿ ದುಡ್ಡು ಭಾಳ ಇಂಪಾರ್ಟೆಂಟು. ಹೆಣ್ಣು ಮಕ್ಕಳಿಗೆ ಚೆನ್ನಾಗಿ ನೋಡ್ಕೊಬೇಕು. ಹೆಣ್ಣು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ಭಾಳ ಕಷ್ಟ, ಬೆಲೆ ಕೊಡಲ್ಲ. ಇವತ್ತು ಕಲಿಯುಗದಲ್ಲಿ ಗಂಡು ಮಕ್ಕಳು ಜಿಮ್ ಮಾಡಿ, ಎಕ್ಸಸೈಸ್ ಮಾಡಿ, ನಾನು ಒಳ್ಳೆ ಬಾಡಿ ಬಿಲ್ಡರ್ ಅಂದರೆ ಗಂಡಸು ಅನ್ಸ್ಕೊಳಲ್ಲ. ದುಡ್ಡಿನಲ್ಲಿ ಚೆನ್ನಾಗಿರಬೇಕು. ದುಡ್ಡಿನಲ್ಲಿ ಚೆನ್ನಾಗಿದ್ದರೆ ನಿಜವಾದ ಗಂಡಸು ಅನ್ಸ್ಕೊತಾನೆ ನನ್ನ ಪ್ರಕಾರ ಈ ಕಲಿಯುಗದಲ್ಲಿ. ಅರ್ಥ ಮಾಡ್ಕೊಳ್ಳಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.